ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ. ನಾವಿವತ್ತು ಕರ್ನಾಟಕ ರಾಜ್ಯದಂತ ಪೌರ ನೌಕರರು ಎಲ್ಲರೂ ಸೇರಿ ಮುಷ್ಕರವನ್ನು ಅನಿರ್ದಿಷ್ಟ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡ್ಕೊಂಡಿದ್ದೀವಿ.
ಸ್ವಲ್ಪ ಜೋರಾಗಿ.
ನಮ್ಮ ಬೇಡಿಕೆಗಳು ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು ನಮ್ಮನ್ನು, ಹಾಗೂ ಸಂಜೀವಿನಿ, ಕೆ I G D ಸೇರಿದಂತೆ ಸರ್ಕಾರಿ ನೌಕರರ ಪ ಪಡೆಯುವ ಎಲ್ಲ ಸೌಲಭ್ಯಗಳು ನೀಡಬೇಕಂತ ಒಂದಿದೆ. ಮತ್ತು ನಗರದ ಸ್ಥಳೀಯ ಸಂಸ್ಥೆ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜು ಚಾಲಕರು, ಲೋಡರ್ಸು, ಕ್ಲೀನರ್ಸು, ಗಾರ್ಡನರು, ಸ್ಯಾನಿಟೈಸರ್ ಸೂಪರ್ವೈಸರು, U G D ಸಹಾಯಕರು ಸೇರಿದಂತೆ ವಿವಿಧ ಹೊರಗುತ್ತಿಗೆಗರ ನೌಕರರನ್ನು ನೇರ ಪಾವತಿಗಾಗಿ ನೇಮಕ ನೇ ಪಾವತಿ ಮಾಡಬೇಕು ಒಳಪಡಿಸುವುದು, ದಿನಗೂಲಿ ಕ್ಷೇಮಾಭಿವೃದ್ಧಿ ಕೆಲಸ, ಸಮಾನ ವೇತನ ನೌಕರರನ್ನು ಕಾಯಂ ಮಾಡುವುದು, ಎಲ್ಲ ನೌಕರರಿಗೆ ಎಸ್ ಎಫ್ ಸಿ ಮುಕ್ತ ನಿಧಿಯಿಂದ ವೇತನ ನೀಡುವುದೆಂದು ಇಷ್ಟು ಡಿಮ್ಯಾಂಡ್ಗಳನ್ನಿಟ್ಟು ನಾವು ಇವತ್ತು ಸ್ಟ್ರೈಕ್ ಮಾಡ್ತಾಯಿದ್ದೀವಿ. ಈ ಸ್ಟ್ರೈಕು ಇದನ್ನೆಲ್ಲ ಬೇಡಿಕೆಗಳು ಈಡೇರಿದ ನಂತರ ನಾವು ಈ ಸ್ಟ್ರೈಕನ್ನು ಹಿಂದೆಗಿತೀವಿ ಅಂತ ಹೇಳ್ತಾ ಇದ್ದೀವಿ.
ಈಗಾಗಲೇ ಮುಖ್ಯಮಂತ್ರಿಗಳು ತಮ್ಮ ಬೇಡಿಕೆಗಳನ್ನ ಈಡೇರಿಸಿ ಮತ್ತೆ ಎಲ್ಲರನ್ನೂ ಕಾಯಮಾತಿ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ರಲ್ಲ, ಅದೇನಾಯ್ತು?
ಭರವಸೆಗಳು ಮಾತ್ರನೇ ಕೊಟ್ಟಿದ್ದಾರೆ ಸರ್, ಯಾವುದನ್ನು ತ ಜಾರಿಗೆ ತಂದಿಲ್ಲ. ಆದ್ದರಿಂದ ನಮ್ಮನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸೋ ಗಂಟ ನಾವು ಇದನ್ನು ಮುಷ್ಕರನ ಹಿಂದೆ ತೆಗೆಯಲ್ಲ. ಇದು ಕರ್ನಾಟಕ ರಾಜ್ಯಾದ್ಯಂತ ಸ ಸ ಮುಷ್ಕರವಾಗಿರುತ್ತೆ.
ಕಳೆದ ಒಂದು ಆರರಿಂದ ಏಳು ವರ್ಷದಿಂದ ಎಲ್ಲ ಚಾಲಕರು ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆ ಏನು ಅಂತಂದರೆ, ಈ ಹೊರಗುತ್ತಿಗೆ ಆಧಾರದ ಮೇಲೆ ತೆಗೆದಾಕಿ ನಮ್ಮನ್ನ ನೇರ ಪಾವತಿ ಮಾಡಿಕೊಡ್ಬೇಕು ಅಂತ ನಮ್ಮ ಆ, ಹೋರಾಟ ಇದು. ದಯವಿಟ್ಟು ಮುಖ್ಯಮಂತ್ರಿಗಳ ಹತ್ರ ನಾವು ಕೇಳ್ಕೊಳ್ಳೋದೇನೆಂದರೆ, ನಾವು ಕಳೆದ ಎಂಟು ಹತ್ತು ವರ್ಷದಿಂದ ಇಲ್ಲಿ ಪುರಸಭೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮಗೆ ನಾವು ಚಾಲಕರಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಏನು ಕೆಲಸ ಮಾಡ್ತಾ ಇದ್ದೀರಾ?
ದಯವಿಟ್ಟು ನಮ್ಮನ್ನ ನೇರ ಪಾವತಿಗೆ ಆ, ಪರಿಗಣಿಸಬೇಕಂತ ನಿಮ್ಮಲ್ಲಿ ಬೇಡಿಕೊಳ್ತೀವಿ.
ಈಗಾಗಲೇ ನಿಮ್ಮನ್ನು ನೇರ ಪಾವತಿಗೆ ಆಯ್ಕೆ ಮಾಡಿದೆ ಅಂದ್ಬಿಟ್ಟು ಬರ ಭರವಸೆ ಕೊಟ್ಟಿದ್ರಲ್ಲ ಈ ಮುಖ್ಯಮಂತ್ರಿಗಳು.
ಇಲ್ಲ ಸರ್, ಇನ್ನೂ ಅದು ಆಗಿಲ್ಲ ಸರ್. ಅದು ಇಲ್ಲ ಸರ್, ಅದು ಇಲ್ಲ ಸರ್, ಅದು ಹೇಳಿದ್ರು ಅಷ್ಟೇ, ಮುಂದಿನ ದಿನಗಳಲ್ಲಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ ಹೊರತು ಆ, ಜಾರಿ ಆಗಿಲ್ಲ ಅಣ್ಣ.
ಈ ಯಾವುದು ಕಾರ್ಮಿಕರ ದಿನಾಚರಣೆ ಒಂದನೇ ತಾರೀಕಿನಿಂದ ಎಲ್ರಿಗೂ ನೇರ ಪಾವತಿ. ಹಾಂ,
ಅದಕ್ಕೋಸ್ಕರ ನಾವು ಈ ಮುಷ್ಕರವನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಈ ಮುಷ್ಕರ ಎಷ್ಟು ದಿನ ಇರುತ್ತೆ?
ಇನ್ನು ನಮ್ಮ ಬೇಡಿಕೆ ಇರೋವರೆಗೂ ಇರುತ್ತೆ ಇರುತ್ತೆ.
ಅನಿರ್ದಿಷ್ಟಾವಧಿ ಇರುತ್ತೆ.